ಹಲೋ ಗೈಸ್, ಟೀಮ್ ಇಂಡಿಯಾಗೆ ದೊಡ್ಡ ಶಾಕ್. ಪಂದ್ಯದ ಮಧ್ಯೆ ಅಶ್ವಿನ್ ಹೊರಗೆ. ಅಂದರೆ Ind vs eng ಈಗ ಥರ್ಡ್ ಟೆಸ್ಟ್ ರಾಜ್ಕೋಟ್ನಲ್ಲಿ ನಡೀತಿದೆ. ಹೀಗಾಗಿ ಪಂದ್ಯದ ಮಧ್ಯೆ ಸ್ಟಾರ್ ಆಟಗಾರ ರವಿ ಅಶ್ವಿನ್ ಅವರು ಈಗ ಹೊರ ಹೋಗಿದ್ದಾರೆ. ಬಟ್ ಯಾಕೆ ಹೊರಗೆ ಹೋದರು, ಏನಾಯ್ತು ಅಂತ ಕೇಳಿದ್ರೆ ನೋಡ್ಬೋದು. ಇದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಅಶ್ವಿನ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಸಬ್ ಕಮೆಂಟ್ ಕೂಡ ಮಾಡಿ ವೀಕ್ಷಕರೇ. ಇನ್ನು ಅಶ್ವಿನ್ ಏನಪ್ಪ ಅಂದರೆ ಟೀಮ್ ಇಂಡಿಯಾದ ಸ್ಟಾರ್ ಬೌಲರ್. ಇತ್ತೀಚೆಗೆ ನಿನ್ನೆ ಅಶ್ವಿನ್ ಅವರು ಫೈವ್ ಹಂಡ್ರೆಡ್ ಟೆಸ್ಟ್ ವಿಕೆಟ್ ಕೂಡ ಪಡೆದರು. ಅದು ಜಾಕ್ ಕ್ರೌಲಿದ್ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಆಟಗಾರ ಈಗ ದಾಖಲೆ ಮಾಡಿ ತಂಡದಿಂದ ಹೊರ ಹೋಗಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಹೊರಗೆ ಹೋದ್ರ ಅಂತ ಕೇಳಿದ್ರೆ ನೋಡ್ಬೋದು. Ashwin has pulled out of the third test due to a family emergency. ಅಂದರೆ ಫ್ಯಾಮಿಲಿ ಎಮರ್ಜೆನ್ಸಿ ಇರುವ ಕಾರಣ ಅಶ್ವಿನ್ ಅವರು ಈಗ ಥರ್ಡ್ ಟೆಸ್ಟ್ನಿಂದ ಪುಲ್ಡ್ ಅಪ್ ಆಗಿದ್ದಾರೆ. ಹೀಗಾಗಿ ಈ ಒಂದು ಬೆಂಕಿ ಆಟಗಾರ ತಂಡದಲ್ಲಿ ಇಲ್ಲದೇ ಇರೋದು ನಮಗೂ ಕೂಡ ಬೇಜಾರಾಯಿತು. But without Ashwin team India ನೆನೆಸ್ಕೊಳ್ಳೋಕ್ಕೆ ನಮಗೂ ಕೂಡ ಆಗ್ತಿಲ್ಲ. ಅವರು ಚಾಂಪಿಯನ್ ಆಟಗಾರ ಅಂತ ಹೇಳ್ಬೋದು. ಏಕಾಂಗಿಯಾಗಿ ಹಲವು ಪಂದ್ಯಗಳನ್ನು ಕೂಡ ಬಾಲಿಂಗ್ ಮೂಲಕ ಚಮತ್ಕಾರ ಮಾಡಿ ಗೆಲ್ಲಿಸ್ಕೊಟ್ಟಿದ್ರು. ಬಟ್ ಈಗ ಅವರ ಜಾಗಕ್ಕೆ ಯಾರು ಬರ್ತಾರೆ ಅಂತ ಕೂಡ ಇಲ್ಲಿ ಕಾದು ನೋಡಬೇಕು. ಇನ್ನೊಂದು ಬೇಜಾರಪ್ಪ ಅಂದರೆ ಅಶ್ವಿನ್ ಈಗ ತಂಡದಲ್ಲಿಲ್ಲ. ಈಗ ಅಶ್ವಿನ್ ಅವರನ್ನು ನಾವು ನೆನಪು ಮಾತ್ರ, ಬಟ್ ಫೋರ್ತ್ ಟೆಸ್ಟ್ಗೆ ಬರ್ತಾರೆ ಅಲ್ವಾ ಅಂತ ಕಾದು ನೋಡ್ಬೇಕಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.